ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಫ್ರೆಂಡ್ ಮಂದಿರದಲ್ಲಿ ಸ್ಮರಿಸಿಕೊಂಡು, ಉಂಡು ಉಂಡು ಹೋಗುವವರ ನೋಡಿ ನಾಚಿತ್ತಯ್ಯ ಎನ್ನ ಮನ, ಎಡಹಿ ಎಡಹಿ ಹೋಗುವವರ ನೋಡಿ ನೋಡಿ ನಾಚಿತ್ತಯ್ಯ ಎನ್ನ ಮನ, ಉಣದೆ ಎಡಹದೆ ಹೋದಡೆ ಅವರೇ ಬಸವಾದಿ ಪ್ರಮಥರೆಂಬೆ, ಅವರೇ ನೀವೆಂದು ಭಾವಿಸುವನಯ್ಯ ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂಥೇಳಿ ಸೊಲ್ಲಾಪುರದ ಸಿದ್ದರಾಮೇಶ್ವರರು ಬಹಳ ಸುಂದರವಾದಂಥ ವಚನವನ್ನು ಇಲ್ಲಿ ನಮಗೆ ಅನುಗ್ರಹಿಸ್ತಾರೆ. ಇಲ್ಲಿ ಏನು ಹೇಳ್ತಾರಂದ್ರೆ, ಉಂಡು ಉಂಡು ಹೋದವರ ನೋಡಿ ನೋಡಿ ನಾಚಿತ್ತಯ್ಯ ಎನ್ನ ಮನ ಅಂದರು. ಉಣ್ಣೋದಂದ್ರೆ ಇಲ್ಲಿ ಎದಕ್ಕೆ ಅರ್ಥ ಮಾಡಿದಾರಂದ್ರೆ, ಸಂಸಾರದ ಸುಖ ಭೋಗ ಐತಲ್ರಿ, ಇದಕ್ಕೆ ಎಷ್ಟು ಗಳಿಸಿದ್ರೂ ಸಾಕಾಗೋಂಗಿಲ್ಲ, ಎಷ್ಟು ಕೂಡಿಸಿ ಇಟ್ಟರೂ ಸಾಕಾಗೋದಿಲ್ಲ, ಎಂಥ ಅಧಿಕಾರ ಬಂದ್ರೂ ಸಾಕಾಗೋದಿಲ್ಲ, ಎಷ್ಟು ಇನ್ನೊಬ್ಬರ ಕಡೆ ಸೇವಾ ಮಾಡಿಸ್ಕೊಂಡ್ರೂ ಸಾಕಾಗೋದಿಲ್ಲ, ಎಷ್ಟು ಬದುಕಿದ್ರೂ ಸಾಕಾಗೋದಿಲ್ಲ, ಸಾಕನ ಅನ್ನೋದಿಲ್ಲ ಅವ್ರು. ಅಂಥವ್ರನ್ನ ನೋಡಿ ನೋಡಿ ನನಗೆ ನಾಚಿಕೆ ಬಂತಪ್ಪ ಅಂತ ಹೇಳಿದರು. ನೀ ಏನು ಗಳಸಾಕತ್ತಿ, ನೀ ಏನು ಕೂಡಿಸಿ ಇಡಾಕತ್ತಿ, ನಿಂದು ಏನು ಅಧಿಕಾರ ಐತಿ, ಇದು ಯಾವುದೂ ಶಾಶ್ವತ ಅಲ್ಲ. ನೀ ಗಳಿಸ್ಬೇಡ ಅಂತ ಹೇಳಿಲ್ಲ, ನೀ ಉಣಬೇಡ ಅಂತ ಹೇಳಿಲ್ಲ, ನೀ ಅಧಿಕಾರಿ ಆಗಬೇಡ ಅಂತ ಹೇಳಿಲ್ಲ, ಆದ್ರೆ ಅದಕ್ಕೆ ಅಂಟಿಕೋಬೇಡ, ಎಷ್ಟು ಬೇಕೋ ಅಷ್ಟ. ಅದಕ್ಕೆ ಸ್ವಾರ್ಥ ಬುದ್ಧಿಯಿಂದ ಬರೀ ಅದರ ಬೆನ್ನು ಹತ್ತಿದವರನ್ನು ನೋಡಿ ನೋಡಿ ನನ್ನ ಮನಸ್ಸು ನಾಚಿ ಹೋತಪ್ಪ ಅಂತ ಹೇಳಿದರು. ಮತ್ತೊಂದು ಮಾತು ಹೇಳ್ತಾರೆ ಏನಂದ್ರೆ, ಎಡಹಿ ಎಡಹಿ ಹೋಗುವವರ ನೋಡಿ. ಎಡೋದಂದ್ರೆ ತಪ್ಪು ಮಾಡೋದ್ರಿ. ಕೈಯಾಗ ಅಧಿಕಾರ ಬಂತಪ್ಪ ಅಂದ್ರೆ, ನಾ ಭಾಳ ಸರಿ ನಿಮಗೆ ಹೇಳಿದ್ದೀನಿ ಏನಂದ್ರೆ, ಮನಕವಾಡದ ಮೃತ್ಯುಂಜಯ ಅಪ್ಪಗಳು ಅವ್ರನ್ನ ನಾನು ನೋಡಿದ್ದೀನಿ, ದೊಡ್ಡ ತಪಸ್ವಿಗಳು, ಮಹಾತ್ಮರು.
ಅವರು ಒಂದು ಮಾತು ಹೇಳ್ತಿದ್ರು, ಏನಂದ್ರೆ, ಕೈಯಾಗ ಹಕ್ಕು ಬಂತಪ್ಪ ಅಂದ್ರೆ ಕಿಶೆದಾಗ ರೊಕ್ಕ ಬರ್ತೈತಿಪ್ಪ, ಕಿಶೆದಾಗ ರೊಕ್ಕ ಬಂತಂದ್ರೆ ಮೈಯಾಗ ಸೊಕ್ಕ ಬರ್ತೈತಿಪ್ಪ ಅಂತ ಹೇಳ್ತಿದ್ರು ಅವ್ರು. ಏನಾಗ್ತೈತಿ ಅಂತಂದ್ರೆ, ಯಾವ ಮನುಷ್ಯ ಬಯಸಿದ್ದೆಲ್ಲ ಅವಾಗ ಸಿಗತೈತಿ. ಮನೆ ಕಟ್ಬೇಕಂದ ಮನೆ ಕಟ್ಟಿದ, ಹೊಲ ತಗೋಬೇಕಂದ ಹೊಲ ತಗೊಂಡ, ಮದುವೆ ಆಗ್ಬೇಕಂದ ಮದುವೆ ಆದ, ಮಕ್ಕಳಾಗ್ಬೇಕಂದ ಮಕ್ಕಳಾದವು, ಕೂಡಿಸಿಡ್ಬೇಕಂದ ಕೂಡಿಸಿಟ್ಟ. ಅವಂಗೆ ಏನು ಬೇಕಾದ ಎಲ್ಲ ಸಿಕ್ಕ ಕೂಡಲೇ ಏನಾಕತಿಪ್ಪ ಅಂದ್ರೆ ಯಾವುದಕ್ಕೂ ಹೆದರುದಿಲ್ಲ ಅವ. ಯಾವಂದು ಏನಂತಾನೋ, ಯಾರು ಏನಂದ್ರೂ ಸಹಿತ ಅವರನ್ನು ಖರೀದಿ ಮಾಡ್ತೀನಿ. ಅವ ಒಟ್ಟ ಇನ್ನೊಬ್ಬರ ಬಗ್ಗೆ ಕಿಮ್ಮತ್ತನ ಉಳಿದಿಲ್ಲ. ಬರೀ ತಪ್ಪು ಮಾಡ್ಕೊತ ಹೊಕ್ಕನ. ಅವ ಎಷ್ಟು ತಪ್ಪು ಮಾಡಿದರೂ ಸಹಿತ ಅವಾಗ ಏನು ಅನಿಸ್ತಿರ್ತೈತಿ, ನಾ ಚಲೋನ ಮಾಡಿದ್ದೇನೆ ಅಂತಂತ ಅನಿಸ್ತಿರ್ತೈತಿ. ನಾವು ಭಾಳ ದುಡ್ಡಾದ ಕೂಡಲೇ, ಭಾಳ ಅಧಿಕಾರ ಸಿಕ್ಕ ಕೂಡಲೇ ಪರಸ್ತ್ರೀಯ ಸಂಘವನ್ನು ಮಾಡ್ತಾರೆ. ಮನೆಯೊಳಗೆ ಹೆಂಡತಿಗೆ ಮೋಸ ಮಾಡಿದಂಗಲ್ಲ. ಭಾಳ ದುಡ್ಡಾದ ಕೂಡಲೇ, ಅಧಿಕಾರ ಬಂದ ಕೂಡಲೇ ವ್ಯಸನಗಳಿಗೆ ಒಳಗಾಕ್ಕಾರ. ಇದರಿಂದ ತಪ್ಪು ಮಾಡಿದಂಗಲ್ಲ. ಮದ್ಯಪಾನ ಮಾಡೋದು, ಧೂಮ್ರಪಾನ ಮಾಡೋದು, ಇಂತಹ ನಶೆಯನ್ನು ಅನುಭವಿಸುವಂಥ ಕಾರ್ಯದೊಳಗೆ ತೊಡಗಿರ ಮತ್ತು ಅದು ಎಡವಿದಂಗಲ್ಲ. ಅದಕ್ಕೆ ಹೇಳ್ತಾರೆ ಇಲ್ಲಿ ಏನಂದ್ರೆ, ಗಳಿಸಿ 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 ಕೂಡಿಸಿ ಇಡೋ ಅಂಥವ್ರನ್ನ ನೋಡಿ ನೋಡಿ ನಾಚಿತಪ್ಪ. ಎಲ್ಲ ಬಂತಂತ ಹೇಳ್ಕಾರ ಅಹಂಕಾರದಿಂದ ಮೆರೆದು ಮಾಡಬಾರದ ಪಾಪಗಳನ್ನು ಮಾಡಿ ಎಡವಿದಂಥವ್ರನ್ನ ನೋಡಿ ನೋಡಿ ನಾಚಿತಪ್ಪ ನನ್ನ ಮನಸ್ಸ. ಉಣಲಾರ್ದ ಎಡವಲಾರ್ದ ಯಾರು ಹೋದ್ರಲ್ಲ ಅವರನ್ನು ಬಸವಾದಿ ಪ್ರಮಥರು ಅಂತ ನಾ ಕರಿತೀನಿ, ಅವರ ನಿನ್ನ ಸ್ವರೂಪರು ಅಂತ ಹೇಳ್ಕಾರ ತಿಳ್ಕೊಳ್ತೀನಿ ಅಂಥೇಳಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ನೆನೆಸಿ ಸಿದ್ದರಾಮೇಶ್ವರರು ಬಹಳ ಸುಂದರವಾದಂಥ ವಚನವನ್ನು ಹೇಳಿದರು. ಅದಕ್ಕೆ ಭಾಳ ಉಣ್ಣೋದು ಬೇಡ, ಜೀವನದೊಳಗೆ ಎಡವುದು ಬೇಡ. ಆ ಬಸವಾದಿ ಪ್ರಮಥರು ಅನಿಸ್ಕೊಂಡು ಆ ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಸ್ವರೂಪರಾಗಿ ಮುಕ್ತರಾಗಿ ಹೋಗೋದೈತಲ್ಲ, ಇದು ನಿಜವಾದ ಸಾರ್ಥಕತೆ. ಹಿಂಗೆ ಬದುಕಬೇಕು. ಅಂತಹ ಭಾಗ್ಯವನ್ನು ಸದ್ಗುರುನಾಥ ನಮಗೆ ಕೊಡಲಿ.
ನವಲಗುಂದದ ಶ್ರೀಮದ್ ಜಗದ್ಗುರು ಅಜಾತ ನಾಗಲಿಂಗ ಮಹಾಸ್ವಾಮಿಗಳ ಪುರಾಣ. ಇದರೊಳಗೆ ಇವತ್ತು ನಾವು ಇಪ್ಪತ್ನಾಲ್ಕನೆಯ ಅಧ್ಯಾಯವನ್ನು ನೋಡೋದು. ಓಂ ಶ್ರೀಮದ್ ಜಗದ್ಗುರು ಅಜಾತ ನಾಗಲಿಂಗೇಶ್ವರಾಯ ನಮಃ. ಇಪ್ಪತ್ನಾಲ್ಕನೆಯ ಅಧ್ಯಾಯ. ಧರೆಯೊಳಗೆ ಹಂಚಿನಾಳವೆಂಬುವ ಪುರದಿ ತುಳಸಮ್ಮನೆಂಬ ಭಕ್ತಿಗೆ ತರುಳನನ್ನಿತ್ತವನಿಗೆ ಆಶೀರ್ವಾದ ಮಾಡಿದನು ಅಂಥೇಳಿ ಈ ಒಂದು ಇಪ್ಪತ್ನಾಲ್ಕನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಹರಿಗೆ ಚಕ್ರವನಿತ್ತವಾಣಿ ಈಶ್ವರಗೆ ವೇದವನಿತ್ತೆ ಭೋಗಕರವನಿಂದ್ರನಿಗಿತ್ತು ರುಚಿಯರ್ಕಂಗೆ ನೀನಿತ್ತೆ ವರ ಪೀಯೂಷವನಿತ್ತು ಚಂದ್ರಂಗೆ ಸರಸ ಕವಿತಾ ರಚನೆಯನು ನೀ ಹರ್ಷದಿಂದೆನಗಿತ್ತು ಪೊರೆಯೈ ನೀಲಕಂಠೇಶ. ಭರ್ಗ ಭಾರ್ಗವರಬ್ಜ ಸಂಭವ ಸ್ವರ್ಗದವ ಮೊದಲಾದವರಿರುವ ದಿವಿಜರ್ಗಸು ಅಸುರರ ದಾಳಿಯಿಂ ಗೋಳಾಡುವ ಮೊರೆ ಕೇಳಿ ದುರ್ಗಿ ರೂಪದಿಂದವತಾರವನು ಜರ್ಗಳಾವಹದಲ್ಲಿ ಹೊಡೆದಪ ವರ್ಗ ಸಂತತಿ ಕಾಯ್ದ ಭಾರ್ಗವಿ ಪದಯುಗ್ಮ ತೋರವು ಅಂಥೇಳಿ ಪರಮೇಶ್ವರನನ್ನು ಪಾರ್ವತಿಯನ್ನು ವಿಶೇಷವಾಗಿ ಗುಣಗಾನ ಮಾಡ್ತಾರೆ. ಧರೆಯೊಳಗೆ ಬೆಳಗಾವಿ ಜಿಲ್ಲಾ ಪರಸಗಡ ತಾಲೂಕಿನೊಳಗಿಹ ಮೆರೆವ ಹಂಚಿನಾಳವೆಂಬುವ ಗ್ರಾಮವಿರುತಿಹುದು. ಪುರಿಯ ಮಧ್ಯದೊಳಗಕ್ಕ ಸಾಲಿಗ ನಿರುತ ವವನಖಂಡನೆಂಬ ಪರಮ ಸಾಧ್ವಿಯವಳನ ಅವನಯ ಪತ್ನಿಯು ತುಳಸಮ್ಮನವರು. ಸತೀ ಶಿರೋಮಣಿ ತುಳಸಮ್ಮನವರತಿ ಭಕ್ತಿಯತೆ ಪರಮ ಪತಿವ್ರತೆ ಪತಿಪಾದ ಪದ್ಮಗಳೇ ಗತಿಯೆಂದು ತಿಳಿದವಳು. ಸತಿಧರ್ಮ ನೇಮದ ಪ್ರಕಾರದಿ ಪ್ರತಿ ಪಾರಾಯಣಿ ತನ್ನ ಕಾಂತಗೆ ಪ್ರತಿಯ ನುಡಿಗಳನ್ನು ಸ್ವಪ್ನದಲ್ಲಿ ಸಹ ಸತ್ಯ ಸದ್ಗುಣಿಯು ಸತಿ ಪತಿಗಳ ಅತಿ ಪ್ರೀತಿಯಿಂದಲೇ ರತಿ ಸತಿಯ ಪಿತನನ್ನು ನುತಿಪರು ಮತಿಯುತರು ಸನ್ಮಾರ್ಗದಿಂ ಸಂಸಾರ ನಡೆಸುತ್ತಿಹರು. ಅತಿಥಿ ಅಭ್ಯಾಗತರನ್ನು ಸತತ ನೀಡುವ ಧರ್ಮವುಳ್ಳವ ರತಿ ತತಿಯ ಸೇ ಪತಿಯ ಸೇವೆಯಲ್ಲಿ ತುಷ್ಟಿಯ ಪೊಂದಕ್ಕವರು. ಹರಿಯ ಭಕ್ತರು ಕಂಡ ಹೆಂಡರು ಪರಮ ಹರುಷದೋಳಿರುವವರಿಗೆ ವರಕುಮಾರಂಗಿಲ್ಲರಲೆಂಬ ಚಿಂತೆಯಿಂದಿರಲು ಸೊರಗಿ ಸಣ್ಣಾಗುತ್ತಲರಿ ಧರೆಯ ಮೇಲಿನ ಸಕಲ ದೇವರ ಹರಕೆ ಹೊತ್ತಾಯ್ತು, ಮುಡುಪುಗಳನ್ನು ಕಟ್ಟಿಯಾಯಿತು. ಪುಲ್ಲಲೋಚನೆ ತುಳಸಮ್ಮನವರೆಲ್ಲ ದೇವರ ಹರಕೆ ಮುಡುಪನು ಸಲ್ಲಿಸಿದ್ದಾಯ್ತವರ ಪಾಲಿಗೆ ಬಂಜೆತನವೆಂಬ ಸೊಲ್ಲು ಮಾತ್ರ ಅಳಿಯಲ್ಕೆ ಸತಿಯ ದಲ್ಲಿ ಯೋಚನೆಗೈದು ಶಿಖಿಪುರದಲ್ಲಿ ಶ್ರೀ ಗುರುನಾಗಲಿಂಗೇಶನೆಂಬ ಯೋಗಿಗಳು ಇರುವರಂತವರ ಸತ್ಯ ಭಕ್ತರಿಗೊರವ ನೀಡುವಂತೆ ಪೋದಸು ಮರಳಿ ಪಡೆಯುವರೆಂಬ ವಾರ್ತೆಯು ದಿಗ್ದಶೆಯಲ್ಲಿ ಹರಡಿಕೊಂಡಿರುವುದಾದ ಕಾರಣ ಗುರುಕೃಪೆಯೊಳಗಿರ್ದ ಪುತ್ರನೇ ಹರಿದು ಪೋಗಲು ಬಾರದೇಕೆಂದಳು ನಿಶ್ಚಯಿಸಿ. ಒಂದೇ ಮನದಲ್ಲಿ ಸ್ವಾಮಿ ಸ್ಮರಣೆಯ ನಂದು ಮಾಡಲ್ಕೆರಡು ದಿವಸಕ್ಕೆ ಬಂದನೈ ಶ್ರೀ ಸದ್ಗುರೋತ್ತಮ ಹಂಚಿನಾಳಕ್ಕೆ. ತಂದೆ ಸದ್ಗುರು ನಾಗಲಿಂಗನ ಬಂದಿರ್ಪ ಸುದ್ದಿಯನು ನಮ್ಮಯ ಮಂದಗಮನಿಯಳಾದ ತುಳಸಮ್ಮನರಿತುಕೊಳ್ಳುತ್ತಾ ಶರಣರಕ್ಷಕನೆಂಬ ಬಿರುದನು ಧರಿಸಿ ಮೆರೆಯುವ ವಿಶ್ವ ಬ್ರಹ್ಮಜ ಪರಮಹಂಸನು ನಾಗಲಿಂಗನು ತಮ್ಮ ಪುರವರಕ್ಕೆ ಹರುಷದಿಂ ಬಂದಿರುವಾತನ ಚರಣಮೇಳಕ್ಕೆರಗಿ ಬೇಡ್ದಡೆ ಹರಿದುದೆಮ್ಮಯ ಬಂಜೆತನವೆನ್ನುತ್ತಲಾಗ ಸುದತಿ ತನ್ನರಸನೊಳು ಪೇಳುತಿರೇ ಶ್ರೀ ಪನ್ನಂಗಲಿಂಗೇಶ ನೆಟ್ಟಗೆ ಪನ್ನಂಗವೇಣಿಯಳ ಸದನಕ್ಕೆ ಬಂದ ನಸುನಗುತ ತನ್ನ ಮನದಲ್ಲಿ ಸ್ಮರಿಪ ಯೋಗಿಯು ತನ್ನ ಮನೆಯಲ್ಲಿ ಬಂದು ನಿಂತಿಹುದನ್ನು ಕಾಣುತ್ತ ಚನ್ನ ಗುಣಸಂಪನ್ನೆ ತುಳಸಮ್ಮ ಅಂಥೇಳಿ ಇಲ್ಲಿ ಈ ಒಂದು ಇಪ್ಪತ್ನಾಲ್ಕನೆಯ ಅಧ್ಯಾಯವನ್ನು ಬಹಳ ಸುಂದರವಾಗಿ ವಿವರಣೆಯನ್ನು ಮಾಡ್ಕೋತ ಬರ್ತಾರೆ. ನಾಗಲಿಂಗ ಮಹಾಸ್ವಾಮಿಗಳು ಸಾಕ್ಷಾತ್ ಪರಮೇಶ್ವರಿಯ ಅವತಾರ ಆಗಿ ತಮ್ಮ ಲೀಲೆಯನ್ನು ಮೆರೆಯಾಕತ್ತಾರೆ. ಅವರ ಅನುಗ್ರಹ ಎಲ್ಲರ ಮೇಲೂ ಆಗತಿತ್ತು. ಯಾರು ಎಲ್ಲೇ ನೆನೆಸಿದರೂ ಸಹಿತ ಅವರಿಗೆ ಗೊತ್ತಾಗತಿತ್ತು. ಅವರ ಸ್ಮರಣೆ ಒಳಗಿದ್ದವರಂತೆ ಹೋಗಿ ಅವರನ್ನು ಆಶೀರ್ವದಿಸಿ ಅವರ ಇಷ್ಟಾರ್ಥಗಳನ್ನು ಪೂರ್ಣ ಮಾಡಿ ಬರ್ತಿದ್ರು ನಾಗಲಿಂಗ ಮಹಾಸ್ವಾಮಿಗಳು. ಸವದತ್ತಿ ತಾಲೂಕಿನೊಳಗೆ ಬರುವಂತಹ ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕ ಹಂಚಿನಾಳ ಅಂಥೇಳ್ಕ್ಯಾರ. ಅಲ್ಲಿ ಅಕ್ಕಸಾಲಿಗರ ಪೈಕಿ ಅಖಂಡಪ್ಪ ಮತ್ತು ತುಳಸಮ್ಮ ಅಂತ ಹೇಳ್ಕ್ಯಾರ. ಬಹಳ ಸಾಧ್ವಿ ಶಿರೋಮಣಿಗಳಾದಂಥ ದಂಪತಿಗಳಿದ್ದರು. ಅದರೊಳಗೆ ವಿಶೇಷವಾಗಿ ಆ ಅಖಂಡಪ್ಪನ ಧರ್ಮಪತ್ನಿ ತುಳಸಮ್ಮ ಬಹಳ ಪತಿವ್ರತ ಶಿರೋಮಣಿ.
ತನ್ನ ಪತಿದೇವರಲ್ಲಿನ ಸರ್ವಸ್ವವನ್ನು ಕಂಡು ಎಂದೂ ತನ್ನ ಪತಿಗೆ ಎದುರು ಉತ್ತರ ಕೊಡದ್ಲೆ ಪತಿಯ ಒಂದು ಆಜ್ಞೆಯನ್ನು ಪರಿಪಾಲನೆ ಮಾಡ್ಕೊತ ತನ್ನ ಮನೆಗೆ ಯಾರು ಬರ್ತಾರೋ ಅವರನ್ನು ಪ್ರೀತಿ ಆದರದಿಂದ ಕಂಡು ಅವರ ಉಪಚಾರಗಳನ್ನು ಮಾಡ್ತಿದ್ಲು. ಒಂದು ದಿನಾನೂ ಸಹಿತ ಯಾರ ಮೇಲೂ ಸಿಟ್ಟಾಗತಿರ್ಕಿಲ್ಲ. ಅತ್ಯಂತ ಸಾಧ್ವಿ ಶಿರೋಮಣಿಯಾದಂಥ ತುಳಸಮ್ಮ ಎಲ್ಲ ರೀತಿಯಿಂದನೂ ಅವರಿಗೆ ಅನುಕೂಲ ಇತ್ತು. ಆದ್ರೆ ಯಾವ ಜನ್ಮದ ಕರ್ಮೋ ಏನೋ ಅವರಿಗೆ ಮಕ್ಕಳಾಗಿದ್ದಿಲ್ಲ. ಆವಾಗ ನಮಗೆ ಯಾಕೆ ಮಕ್ಕಳಾಗುವಲ್ಲು ಅಂಥೇಳಿ ತಿಳ್ಕೊಂಡು ತುಳಸಮ್ಮ ಒಂದು ದೇವರನ್ನ ಬಿಡಲಿಲ್ಲ, ಒಂದು ಹರಕೆ ಬಿಡಲಿಲ್ಲ, ಎಲ್ಲ ದೇವರಿಗೆ ಹರಕೆ ಹೊತ್ತು ಹರಕೆ ತೀರಿಸಿದ್ಲು. ಆದ್ರೆ ಆಕೆಗೆ ಮಕ್ಕಳ ಭಾಗ್ಯ ಅನ್ನೋದು ದೊರೆನೇ ಇಲ್ಲ. ಎಲ್ಲ ಸತ್ಕಾರ್ಯಗಳನ್ನು ಮಾಡ್ಕೊಂತ ಮನಸ್ಸಿನೊಳಗೆ ಕೊರಗತಿದ್ಲು ತುಳಸಮ್ಮ, ಆ ಹಂಚನಾಳದ ತುಳಸಮ್ಮ. ಆವಾಗ ಆಕೆಗೆ ಸುದ್ದಿ ಮುಟ್ತೈತಿ ಏನಂದ್ರೆ, ನವಲಗುಂದದೊಳಗೆ ನಾಗಲಿಂಗ ಮಹಾಸ್ವಾಮಿಗಳು ಪವಾಡ ಪುರುಷರದಾರ, ಸತ್ತವರನ್ನು ಬದುಕಿಸಿದಾರ, ಅಜ್ಞಾನಿಗಳಿಗೆ ಜ್ಞಾನವನ್ನು ನೀಡಿದಾರ, ಮುಮುಕ್ಷುಗಳಿಗೆ ಮೋಕ್ಷವನ್ನು ಕರುಣಿಸುತ್ತಾರ, ಸಾಕ್ಷಾತ್ ಈಶ್ವರಿಯ ಅವತಾರ ಅಂತ ಹೇಳಕ್ಕಿಗೆ ಗೊತ್ತಾಗಿ ಹಗಲಿ ರಾತ್ರಿ ಆ ನಾಗಲಿಂಗ ಮಹಾಸ್ವಾಮಿಯ ಸ್ಮರಣೆಯನ್ನು ಮಾಡ್ತಿದ್ಲಕ್ಕಿ. ನಾಗಲಿಂಗೇಶ, ಲಘೂನ ನಾ ನಿನ್ನ ಹಂತಕ್ಕೆ ಬಂದ ನವಲಗುಂದಕ್ಕೆ ನಿನ್ನ ದರ್ಶನವನ್ನು, ನಿನ್ನ ಆಶೀರ್ವಾದವನ್ನು ಪಡೆಯುವ ಭಾಗ್ಯವನ್ನು ಕರುಣಿಸಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ತಿದ್ಲು ತುಳಸಮ್ಮ. ನೋಡ್ರಿ, ಅವರ ಪುಣ್ಯದ ಬಲ ಹೆಂಗಿತ್ತಂದ್ರೆ ನಾಗಲಿಂಗ ಮಹಾಸ್ವಾಮಿಗಳು ಹಂಚನಾಳಕ್ಕೆ ಬಂದುಬಿಟ್ರು. ಹಂಚನಾಳಕ್ಕೆ ನಾಗಲಿಂಗ ಮಹಾಸ್ವಾಮಿಗಳು ಬಂದಾಳ ಅಂಥೇಳಿ ಗೊತ್ತಾದ ಕೂಡಲೇ ತುಳಸಮ್ಮ ತನ್ನ ಪತಿ ಆದಂಥ ಅಖಂಡಪ್ಪನಂತೆ ಹೋಗಿ ನಾಗಲಿಂಗ ಮಹಾಸ್ವಾಮಿಗಳ ಬಂದಾರಂತ ಅವರ ಆಶೀರ್ವಾದ ಪಡ್ಕೊಂಡು ಬರೋಣ ಬರ್ರಿ ಅಂತ ಹೇಳಿದ ಕೂಡಲೇ ಅಷ್ಟನ್ನು ಕುಡ್ದ ನಾಗಲಿಂಗ ಮಹಾಸ್ವಾಮಿಗಳ ಒಂದು ಪಲ್ಲಕ್ಕಿ ಎಲ್ಲಿ ಬಂದು ನಿಂತಪ್ಪ ಅಂದ್ರೆ ಆ ತುಳಸಮ್ಮನ ಮನೆ ಮುಂದೆ ಬಂತ್ರಿ. ನೋಡಿ ಭಾಳ ಸಂತೋಷಪಟ್ಟ ತುಳಸಮ್ಮ ದೀರ್ಘದಂಡ ನಮಸ್ಕಾರ ಮಾಡಿ ಒಳಗೆ ಸದ್ಗುರುಗಳನ್ನು ಕರ್ಕೊಂಡು ಹೋಗಿ ಅವರ ಪಾದ ಪೂಜೆ ಷೋಡಶೋಪಚಾರವಾಗಿ ಮಾಡಿ ಅವರ ಕಡೆಯಿಂದ ಆಶೀರ್ವಾದವನ್ನು ಬೇಡ್ತಾರೆ. ಆವಾಗ ನಾಗಲಿಂಗ ಮಹಾಸ್ವಾಮಿಗಳು ಹೇಳ್ತಾರೆ, ನೋಡುವ, ನಿನಗೆ ಒಬ್ಬ ಸುಪುತ್ರ ಹುಟ್ಟತಾನ, ನಿನ್ನ ತಾಯಿಯ ಮಮತೆ ಅನ್ನೋದು ತೀರಿದ ಮ್ಯಾಲೆ ಅವನ ನನ್ನ ಚರಣಕ್ಕನ ಅರ್ಪಿಸ್ಬೇಕಾಗ್ತೈತಿ. ನಿನ್ನ ಮಗ ಮಹಾವೈರಾಗ್ಯ ಮೂರ್ತಿಯಾಗಿ ಹಠಯೋಗಿಯಾಗಿ ಶಿವನ ಅವತಾರಣ ಆಗಿ ಹೊಕ್ಕನು.
ಅಂತ ಹೇಳಿದ ಕೂಡಲೇ ತುಳಸಮ್ಮ ಒಂದು ಮಾತು ಹೇಳ್ತಾಳೆ, ಏನಂದ್ರೆ, ಯಪ್ಪ, ನೀನು ಕೊಟ್ಟಂಥ ಫಲವನ್ನು ನಿನಗೆ ಹೊಳ್ಳಿ ಕೊಟ್ಟರೆ ನನಗೇನು ಅಭ್ಯಂತರ ಇಲ್ಲ, ನಿನ್ನ ಪಾದಕ್ಕನ ನನ್ನ ಮಗನ ಅರ್ಪಣೆ ಮಾಡ್ತೇನೆ ಅಂಥೇಳಿ ನಾಗಲಿಂಗ ಮಹಾಸ್ವಾಮಿಗೆ ಮಾತು ಕೊಟ್ಟು ಬಿಡ್ತಾಳೆ. ಮುಂದೆ ಒಂದು ವರ್ಷದೊಳಗೆ ಆ ತುಳಸಮ್ಮ ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಟ ಬಿಟ್ಲು. ಹದಿಮೂರನೇ ದಿನ ಇನ್ನು ಮುಗಿಸಿ ನಾಗಲಿಂಗ ಮಹಾಸ್ವಾಮಿಯ ಸನ್ನಿಧಾನಕ್ಕನ ಆ ಕೂಸನ್ನು ಕರ್ಕೊಂಡು ಹೋಗಿ ಅವ್ರ ಕೈಲೇ ಹೆಸರಿಡಿಸ್ಬೇಕು ಅಂಥೇಳಿ ತುಳಸಮ್ಮ ಸಂಕಲ್ಪ ಮಾಡ್ಕೊಂಡು ಕುಂತಿರ್ತಾಳ. ಹದಿಮೂರನೇ ದಿನಕ್ಕೆ ಸರಿಯಾಗಿನ ನಾಗಲಿಂಗ ಮಹಾಸ್ವಾಮಿಗಳು ಮತ್ತೆ ಹಂಚಿನಾಳಕ್ಕೆ ಬಂದು ತುಳಸಮ್ಮಗೆ ಭೇಟಿ ಆಗ್ತಾರೆ. ತುಳಸಮ್ಮಗೆ ಭಾಳ ಸಂತೋಷ ಆಗಿ ಗುರುಚರಣದ ಮ್ಯಾಲ ಆ ಹಸುಗೂಸನ್ನು ಮಲಗಿಸಿ, ನಿನ್ನ ಕೃಪಾ ಆಗಬೇಕು ತಂದೆ, ಏನು ಹೆಸರು ಇಡಬೇಕು ಅಂತ ಹೇಳ್ಕಾರ ನೀವೇ ಇಡ್ರಿ ಹೆಸರು ಇಡಬೇಕು ಅಂತ ಹೇಳ್ತಾಳಾಕಿ. ಆವಾಗ ಇವ ಸಂಸಾರವನ್ನು ತ್ಯಾಗ ಮಾಡಿ ಲೋಕಾದ್ಧಾರಕ ಮಾಡುವಂಥ ಹಠಯೋಗಿ ಆಗ್ತಾನವ. ಅದಕ್ಕೆ ಮಹಾರುದ್ರನ ಹೆಸರ ರುದ್ರೇಶ, ರುದ್ರಪ್ಪ ಅಂತ ಹೇಳ್ಕಾರ ಇವಾಗ ಹೆಸರಿಡುನು ಅಂಥೇಳಿ ನಾಗಲಿಂಗ ಮಹಾಸ್ವಾಮಿಗಳು ಆ ತುಳಸಮ್ಮನ ಮಗ್ಗ ರುದ್ರಪ್ಪ ಅಂತ ಹೇಳ್ಕಾರ ಹೆಸರಿಡ್ತಾರೆ ನೋಡ್ರಿ. ನಾಗಲಿಂಗ ಮಹಾಸ್ವಾಮಿಗಳು ಅಲ್ಲಿಂದ ಹೆಸರಿಟ್ಟ ಮತ್ತೆ ಹೋಗಿಬಿಡ್ತಾರೆ. ಆ ಕೂಸ ಹುಟ್ಟಿದಾಗಿಂದನೂ ಸಣ್ಣವರಿದ್ದಾಗಿಂದನೂ ಸಹಿತ ಹೆಂಗೆ ಬೆಳೀತಿತ್ತು ಹಂಗೆ ರುದ್ರಪ್ಪ ಒಂಥರ ದೈವೀ ಗುಣ ಸಂಪನ್ನನಾಗಿ ಅಧ್ಯಾತ್ಮದ ಕಡೆಗೆ ತನ್ನನ್ನು ತಾ ತೊಡಗಿಸ್ಕೊಂಡಿರ್ತಾನೆ. ನಾಗಲಿಂಗ ಮಹಾಸ್ವಾಮಿಯ ಧ್ಯಾನವನ್ನು ಮಾಡ್ಕೋತಾನೆ ಇರ್ತಾನ. ಆವಾಗ ಯೌವನಕ್ಕೆ ಬಂದಿರ್ತಾನೆ ಆ ರುದ್ರಪ್ಪ. ಹಂಚನಾಳದ ಅಖಂಡಪ್ಪ ಮತ್ತು ತುಳಸಮ್ಮನ ವರಪುತ್ರನಾದಂಥ ರುದ್ರಪ್ಪ ಯೌವನಕ್ಕೆ ಬಂದಿರ್ತಾನೆ. ಅದೇ ಸಮಯದೊಳಗೆ ನಾಗಲಿಂಗ ಮಹಾಸ್ವಾಮಿಗಳು ಒಂದು ಡಂಗುರವನ್ನು ಸಾರಿರ್ತಾರೆ. ಏನಂದ್ರೆ, ನನ್ನ ಅವತಾರ ಕಾರ್ಯ ಮುಗ್ಯಾಕ ಬಂದೈತಿ, ನಾವೊಬ್ಬ ಶಿಷ್ಯನನ್ನು ಆಯ್ಕೆ ಮಾಡಾವದೇನಿ, ನನ್ನ ಶಿಷ್ಯರು ಯಾರು ಆಗ್ಬೇಕಂತೀರಿ, ಅವರು ನವಲಗುಂದಕ್ಕೆ ಬಂದು ನನ್ನ ಪರೀಕ್ಷೆಯಲ್ಲಿ ಗೆಲ್ರಿ ಅಂತ ಡಂಗುರು ಸಾರಿಸಿರ್ತಾರೆ. ಆವಾಗ ನೂರಾರು ಜನ ಯುವಕರು ನಾಗಲಿಂಗ ಮಹಾಸ್ವಾಮಿಯ ಶಿಷ್ಯರು ಆದ್ರೆ ನಮ್ಮನ್ನು ಹಿಡಿದವರು ಯಾರೆಲ್ಲ ಜಗತ್ತಿನೊಳಗೆ ಅಂತ ಹೇಳಿ ಎಲ್ಲರೂ ಬಂದಿರ್ತಾರೆ. ಅದೇ ಸಮಯದೊಳಗನ ಆ ಹಂಚಿನಾಳದ ರುದ್ರಪ್ಪ, ಯೌವನದ ರುದ್ರಪ್ಪ ತುಳಸಮ್ಮನ ಮಗ, ಅವನು ಬಂದಿರ್ತಾನೆ. ಎಲ್ಲರಿಗೂ ಸ್ನಾನ ಮಾಡಕ್ಕೆ ಹೇಳ್ತಾರೆ ನಾಗಲಿಂಗ ಮಹಾಸ್ವಾಮಿಗಳು. ಸ್ನಾನ ಮಾಡಿದ ಮೇಲೆ ಮೈ ಮೇಲಿಂದ ಎಲ್ಲ ಬಟ್ಟೆ ಬಿಚ್ಚಿ ಬಾಳಿ ಎಲೆಯ ಕೌಪೀನವನ್ನು ಮಾಡಿ ಹಾಕೋಬೇಕಂತ ಹೇಳ್ತಾರೆ ನೋಡ್ರಿ. ಬಾಳಿ ಎಲೆದ ಕೌಪೀನ ಅದನ್ನು ಮಾಡಿ ಹಾಕ್ಕೊಂಡು ಅವರಿಗೆ ಊಟಕ್ಕೆ ಕುಂಡ್ರಿಸಿ ಎಲ್ಲರೂ ಒಬ್ಬಕ್ಕೆ ಸುಂದರವಾದಂತಹ ಹೆಣ್ಮಗಳು ಆಕೆಗೆ ಹೇಳಿರ್ತಾರೆ, ತೆಳುವಾದ ಬಟ್ಟೆಯನ್ನು ಧರಿಸಿ ನಿನ್ನ ವಯ್ಯಾರವನ್ನು ಅವರಿಗೆ ತೋರಿಸ್ಕೋತ ಅವರಿಗೆ ಊಟಕ್ಕೆ ನೀಡಬೇಕಂಥೇಳಿ. ಆವಾಗ ಗುರು ಆಜ್ಞೆಯನ್ನು ಪಾಲಿಸಿದಂತಹ ಹೆಣ್ಮಗಳು ಬಂದ ತನ್ನ ವಯ್ಯಾರದಿಂದ ಊಟಕ್ಕೆ ನೀಡುವಾಗ ಅಲ್ಲಿ ಬಂದಂಥ ಎಲ್ಲರೂ ಸಹಿತ ವಿಕಾರ ಬುದ್ಧಿಗೆ ಒಳಗಾಗಿಬಿಡ್ತಾರೆ. ಅದರಿಂದ ಏನಾಗಿಬಿಡ್ತೈತಂದ್ರೆ ಇಂದ್ರಿಯ ಚೇತನವಾಗಿ ಬಾಳಿ ಎಲೆಯಿಂದ ಮಾಡಿದಂತಹ ಕೌಪೀನಗಳು ಹರಿತಾವು. ಅವ್ರ ಮ್ಯಾಲೆ ಎಲ್ಲರ ಮೇಲೆ ಕಲ್ಲು ತೊಗೊಂಡು ಒಕ್ಕೊಂತ ನಿಮ್ಮನ್ನು ಯಾವ ಶಿಷ್ಯರನ್ನಾಗಿ ಮಾಡ್ಕೊಳ್ಬೇಕಂತೇಳಿ ಉಗ್ರ ರೂಪ ತಾಳಿ ಕಲ್ಲು ಒಕ್ಕೊಂತ ನಿಂತು ಬಿಡ್ತಾರೆ ನಾಗಲಿಂಗ ಸ್ವಾಮಿಗಳು. ಎಲ್ಲರೂ ತಪ್ಪಾತಂತ ಹೇಳ್ಕಾರ ತಮ್ಮ ತಮ್ಮ ಊರಿಗೆ ಓಡಿ ಹೊಕ್ಕಾರ. ಆದ್ರೆ ಕಡೀಕ್ ಕುಂತಿರುವಂತಹ ಈ ತುಳಸಮ್ಮನ ಮಗ ರುದ್ರಪ್ಪ ಆನಂದದಿಂದ ಊಟ ಮಾಡ್ತಿರ್ತಾನೆ. ಅವನು ಎಬ್ಬಿಸಿ ನೋಡಿದಾಗ ಅವನ ಕೌಪಿನ ಹೆಂಗಿತ್ತು ಹಂಗೆ ಇತ್ತು. ಆವಾಗ ಅವನನ್ನು ಆಲಿಂಗನ ಮಾಡಿಕೊಂಡು ಬಹಳ ಸಂತೋಷ ಆತಪ್ಪ, ನೀನ ನನ್ನ ಶಿಷ್ಯನಾದಿ, ನೀ ತುಳಸಮ್ಮನ ಮಗ ಅಂತ ಹೇಳ್ಕಾರ ಅವನನ್ನು ಆಶೀರ್ವದಿಸಿ ಏನು ಮಾಡ್ತಾರಂದ್ರೆ ಎರಡು ನಾಯಿ ಮತ್ತು ಎರಡು ಪಂಜ ಅಂತಾರೆ ನೋಡ್ರಿ, ಪಂಜ. ಆ ಪಂಜ ತಗೊಂಡು ಚಿಕ್ಕುಂಬಿ ಅನ್ನುವಂಥ ಒಂದು ಗ್ರಾಮ, ಆ ಚಿಕ್ಕುಂಬಿ ಸವದತ್ತಿ ಹಂತಕ್ಕೆ ಚಿಕ್ಕುಂಬಿ ಗುಡ್ಡದ ಮೇಲೆ ಹೋಗಿ ನೀ ಇಲ್ಲಿ ಅನುಷ್ಠಾನವನ್ನು ಮಾಡಪ್ಪ, ನನ್ನ ಆಶೀರ್ವಾದ ಆಗ್ತೈತಿ, ನೀವೊಬ್ಬ ಮಹಾಯೋಗಿ ಆಗತಿ, ಬಂದ ಭಕ್ತರನ್ನು ಉದ್ಧಾರ ಮಾಡುವಂತಹ ದೇವರಾಗು ಅಂಥೇಳಿ ಅವರಿಗೆ ಉಪದೇಶ ಮಾಡಿ ಹೋಗಿಬಿಡ್ತಾರೆ. ಅವರ ಚಿಕ್ಕುಂಬಿಯ ರುದ್ರಪ್ಪಜ್ಜನವರು, ರುದ್ರಪ್ಪಜ್ಜ ರುದ್ರಪ್ಪಜ್ಜ ಅಂತ ಅವರನ್ನು ಕರೀತಾರೆ. ಅವರ ಪವಾಡ ಪುರುಷರಾಗಿ ಮಹಾತ್ಮರಾಗಿ ನಂಬಿದಂಥ ಭಕ್ತರ ಪಾಲಿನ ಕಲ್ಪವೃಕ್ಷ ಕಾಮಧೇನು ಆಗಿ ಮೆರಿತಾರ. ನಾಗಲಿಂಗ ಮಹಾಸ್ವಾಮಿಗಳು ಹೇಳಿ ಹೋದ ಮೇಲೆ ಆ ರುದ್ರಪ್ಪಜ್ಜವರು ಏನು ಮಾಡ್ತಾರಂದ್ರೆ ತಮ್ಮೂರಾದಂಥ ಹಂಚಿನಾಳಕ್ಕೆ ಹೋಗಿ ಅಲ್ಲಿ ತಮ್ಮ ತಂದೆ ತಾಯಿಗಳಿಗೆ ಹೇಳ್ತಾರೆ ಏನಂತಂದ್ರೆ, ನನಗೆ ನಾಗಲಿಂಗ ಮಹಾಸ್ವಾಮಿಯ ಆಶೀರ್ವಾದ ಆಗ್ಯದ, ನಾ ಇನ್ನು ಸನ್ಯಾಸ ಆಗ್ತೀನಿ ಅಂತ ಹೇಳಿ ತಂದೆ ತಾಯಿ ಒಪ್ಪಿಗೆ ತಗೊಂಡು ಮತ್ತೆ ಚಿಕ್ಕುಂಬಿಗೆ ಹೋಗಿ ತಪಸ್ಸನ್ನಾಚರಿಸಿ ಅವತಾರ ಪುರುಷರಾಗಿ ನಾಗಲಿಂಗ ಮಹಾಸ್ವಾಮಿಯ ಪರಮ ಶಿಷ್ಯರಾಗಿ ಅದ ಚಿಕ್ಕುಂಬಿಯೊಳಗಿನ ಸಮಾಧಿಸ್ಥರಾಗಿ ಇವತ್ತಿನ ಮಠನೂ ಸಹಿತ ಚಿಕ್ಕುಂಬಿಯ ರುದ್ರಪ್ಪಜ್ಜ ಒಂದು ಪುಣ್ಯಕ್ಷೇತ್ರವಾಗಿ ಮೆರೆಯಕತ್ತೈತಿ.
ಹೀಗೆ ಪ್ರತಿ ದಿವಸದೊಳಗರ್ಚನೆ ಸಾಗಿಸುತ್ತಿರೆ ಕೆಲವು ದಿನಗಳು ಹೋಗಲಿಗಾತನ ವೃತ್ತಿಯೇ ಬದಲಾಗತೊಡಗಿಹುದು. ಯೋಗಿಯಾಶೀರ್ವಾದ ಮಹಿಮೆಯನ್ನೀಗ ಬಣ್ಣಿಸಿ ಶೇಷರಾಜನಿಗಾಗದದು ನಮ್ಮಂಥ ನರರಿಗೆ ತಿಳಿಯಲಳ ಅಲ್ಲ ಅಂತ ಹೇಳ್ಕಾರ. ಇಲ್ಲಿ ಏನಂದ್ರೆ ನಾಗಲಿಂಗ ಮಹಾಸ್ವಾಮಿಯ ಲೀಲೆಯನ್ನು ವರ್ಣಿಸಲಿಕ್ಕೆ ನಮಗೆ ಸಾಧ್ಯವಿಲ್ಲ ಅಂತ ಹೇಳಿ ಈ ಒಂದು ಇಪ್ಪತ್ನಾಲ್ಕನೆಯ ಅಧ್ಯಾಯವನ್ನು ಮುಗಿಸ್ತಾರೆ. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಪ್ರಾತಸ್ಮರಣೀಯ ಪೂಜ್ಯಪಾದ ನಿರುಪಾಧೀಶ ಕರಕಮಲ ಸಂಜಾತ ಅವಧೂತಾಗ್ರಣಿ ಶುದ್ಧಾದ್ವೈತ ಸಾಮ್ರಾಜ್ಯ ಸಾರ್ವಭೌಮ ಸಾಧು ಶರಣ ಜನವಂದಿತ ನಿತ್ಯಾತ್ಮನಿಷ್ಠ ಸದ್ಗುರು ಶ್ರೇಷ್ಠ ಶ್ರೀಮಜ್ಜಗದ್ಗುರು ಅಜಾತ ನಾಗಲಿಂಗ ಮಹಾಸ್ವಾಮಿಗಳ ಪವಿತ್ರ ಪುರಾಣದೊಳ ಅಂತೂ ಅಧ್ಯಾಯ ಸಮಾಪ್ತಿ.